ಬೇಡ. ಅದ್ ಮಾಡಂಗಿದ್ರು ನೀವು ಅಸೆಂಬ್ಲಿಲಿ ಗಲಾಟೆ ಮಾಡ್ಬೇಕಾಗಿತ್ತು. ನಮ್ ಬೇಕು ಇದಾಗಲೇ ಸುಮ್ಮನೆ ಗೆಜೆಟ್ ಅನ್ನು ನಿನ್ನೆ ಮೊನ್ನೆ ಬಂದಿರತಕ್ಕಂಥದ್ದಲ್ಲ. 4 ಜಾಗ IT finish ಮಾಡಿದೀವಿ, ಕನಕಪುರ ಹತ್ರ ಮಾಡಿದೀವಿ, ಸೋಲದೇವನಹಳ್ಳಿ ತೊ ಮಾಡಿದೀವಿ, ಸೋಲೂರು ತೊ ಮಾಡಿದೀವಿ, ಮಾಡಿ ತೊ ಮಾಡಿದೀವಿ ಅಂತೇಳಿ ಸುಮಾರು 6 ಕಡೆ ಈ ಜಾಗ ಸುಮಾರು 6 ತಿಂಗಳಿಂದ ಒಂದು ವರ್ಷದ ಈಚೆಗೂ ಗಲಾಟೆ ಇರ್ತಕ್ಕಂಥ ವಿಚಾರ. ಅದನ್ನ ಬಿಟ್ಟು ಈಗ ಏಕಾಏಕಿ ಓ ನಮ್ಗೆ ಬೇಡ, ಈ ಕಣ್ಣು ತಂತ್ರ ಬೇಡ, ಇವೆಲ್ಲ ರಾಜಕೀಯ ನಾವು ಕೂಡ ನೋಡಿದೀವಿ. ನೀವಿನ್ನೂ ಹೊಸಬರು ಶಾಸಕರಾಗಿದ್ದೀರಿ, ಸುಮ್ ಸುಮ್ಮನೆ ಯಾಕೆ ಕೆಲಸ ಮಾಡ್ತಾರೆ ಹಂಗೆ ಒಂದು ಘೋಷಣೆ ಮಾಡ್ಲಿ, ನಾವು ಪರ್ಮಿಷನ್ ಕೊಡ್ತೀವಿ ಅಂದ್ರೂ ಕೂಡ ಸೋದರ ಅಂತಾರಾಷ್ಟ್ರೀಯ ಮಾಡ್ಲಿಕ್ಕೆ ಸಾಧ್ಯನಾ? ಅದು ಅರಣ್ಯ ಇಲಾಖೆ ಪರ್ಮಿಷನ್ ಕೊಡ್ತದೆ ಅಂದರು, ತಿಪ್ಪೂರು ಡ್ಯಾಮ್ ಎಲ್ಲಿ ತಗೊಂಡಿರ್ತೀರಿ, ಅದನ್ನ ಕ್ಯಾಚ್ಮೆಂಟ್ ಅಲ್ಲಿ ಇರ್ತೀರಿ, ಸುಮಾರು ಹಳ್ಳಿಗಳನ್ನ ಒಕ್ಕಲಿಸ್ಬೇಕು. ಏನ್ ಮಾಡಕ್ಕೆ ಅಂತ ಹೊರಟಿದ್ದೀರಿ ನೀವು? ನಮ್ಮ ತಾಲೂಕನ್ನ ಅಭಿವೃದ್ಧಿ ಮಾಡ್ಬೇಕು ಅನ್ನೋದಾದ್ರೆ ಗೋಮಾಳನ ಕೃತ್ಯ ಮಾಡಿ, ಎಲ್ಲಿ ಗೋಮಾಳ ಜಾಸ್ತಿ ಐತೆ, ಜನಗಳ ಗ್ರಾಮಗಳು ಎಲ್ಲಿ ಕಡಿಮೆ ಐತೆ ಅಂತಕ್ಕಂಥ ಗುರುತಿಸ್ಬಾರ್ದಾಗಿತ್ತಲ್ಲ. ಅದ ಕಾರಣ ಇದೆಲ್ಲ ಕಂಡು ಏನೋ ಒಂದು ಪ್ರಚಾರಕ್ಕೋಸ್ಕರ ಮಾಡ್ತಾರೆ, ಬಟ್ ಇದನ್ನ ನಾವು ನಂಬಲ್ಲ. ಅಲ್ಟಿಮೇಟ್ಲಿ ಹಂಗೂ ಕೂಡ ಏನಾದ್ರು ಮಾಗಡಿ ಶಾಸಕ ಇಬ್ರು ಕೂಡ ಸೇರಿ ತರಬೇಕು ಅಂತ ಪ್ರಯತ್ನ ಪಟ್ರೆ ಸೋಲದೇವನಹಳ್ಳಿ ಭಾಗದಲ್ಲಿ ಯಾವುದೇ ಕಾರಣಕ್ಕೂ ಕೂಡ ವಿಮಾನ ನಿಲ್ದಾಣಕ್ಕೆ JDS ಮತ್ತೆ BJP ಕಾರ್ಯಕರ್ತರು ಮತ್ತು ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ಮುಖಂಡರು ಕೂಡ ಒಮ್ಮತವಾಗಿ ನಾವು ಇದನ್ನ ವಿರೋಧ ಮಾಡ್ತೀವಿ. ಅದರ ಪರಿಣಾಮ ಏನು ಅಂತಕ್ಕಂಥ ನಮ್ಮ ಶಾಸಕರು ಮತ್ತು ನಮ್ಮ ತಿಮ್ಮಣ್ಣ ಇಬ್ರು ಕೂಡ ಹೇಳೋರೆ, ಬಟ್ ಅಲ್ಲಿ ಆಗಲ್ಲ. ಆದ್ರೂ ಕೂಡ ಏನೋ ಸುಮ್ಮನೆ ನಿಮ್ಮ ಜಾಗಗಳು ಎಷ್ಟೇ ನಮ್ಗೆ ಗೊತ್ತಿಲ್ಲ, ಯಾರ್ಯಾರು ಅಕ್ಕಪಕ್ಕ ಜಾಗ ತಗೊಂಡ್ರೆ, ಯಾರ್ಯಾರು ಇಂಡಸ್ಟ್ರಿ ಮಾಡೋರೆ, ಯಾರ್ಯಾರು ಜಮೀನನ್ನ ಮಾಡ್ಕೊಂಡು ಮಾಡ್ತಾರೆ, ಇವೆಲ್ಲ ಯಾಕೆ ದೊಡ್ಡ ದೊಡ್ಡ ರಾಜಕಾರಣಿಗಳು ಅನುಭವ ಇರ್ತದೆ. ನಮ್ಮ ಪಾಪ ನಮ್ಮ ಹತ್ರ ಬಡಪಾಯಿಗಳು ಗೊತ್ತಿರಲ್ಲ, ಈ ಜನಗಳು ಕೊಕ್ಕು ಆಡ್ತೀವಿ ಮಾಡ್ತೀವಿ. ಬಟ್ ಆದ್ರೆ ಎಲ್ಲಿ KDB acquire ಆಗುತ್ತೆ, ಎಲ್ಲಿ ಈ ತರ ಕಾಂಗ್ರೆಸ್ ಇದು ಸರ್ಕಾರದ ಅಧೀನದಲ್ಲಿ ಅಕ್ವೈರ್ ಮಾಡೋಂಥ ಜಾಗಗಳು ಬರ್ತಾವ, ಅಂತ ಜಾಗಗಳು ಆಲ್ರೆಡಿ ಅಲ್ಲಿರ್ತಕ್ಕಂಥ ಸಚಿವರಿಗೆ, ಅಲ್ಲಿರ್ತಕ್ಕಂಥ ದೊಡ್ಡ ದೊಡ್ಡ ಕುಲಗಳಿಗೆ ಅಲಾಟ್ಮೆಂಟ್ ಆಗಿರ್ತದೆ. ಸುಮಾರು 6 ತಿಂಗಳು ವರ್ಷದ ಮುಂಚೆ, 2 ವರ್ಷದ ಮುಂಚಿತವಾಗಿ ಆ ಜಾಗಗಳಿಗೆ ಹೋಗೋದು, ಜಾಗ ತಗೊಳ್ಳೋದು, ರಿಜಿಸ್ಟರ್ ಮಾಡ್ಕೊಂಡ್ಮೇಲೆ ಆ ಗೆಜೆಟ್ ಅಲ್ಲಿ ಕೊಟ್ಟು ಪಾಸ್ ಮಾಡ್ಬಿಟ್ಟು ಅಲೌನ್ಸ್ ಮಾಡೋದ್ರಲ್ಲಿ ನಾನು KDB ಅಭಿವೃದ್ಧಿ ಮಾಡ್ತೀನಿ, ಇಲ್ಲ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಮಾಡ್ತೀನಿ, ಇಲ್ಲಿ ಅವರ ಜಾಗಗಳನ್ನ ಅಕ್ವೈರ್ ಮಾಡಕ್ ಮಾಡ್ತಾರೆ ದೊಡ್ಡ ದಂಧೆ ಈ ರಾಜ್ಯದಲ್ಲಿ ಯಾವ್ದಾದ್ರು ಕೂಡ ಐತೆ ಅಂದ್ರೆ ಈ ತರ ಸರ್ಕಾರದ ಸ್ವಾಧೀನ ಪಡಿಸ್ತಕ್ಕಂಥ, ರೈತರ ಒಕ್ಕಲೆಬ್ಬಿಸ್ತಕ್ಕಂಥ ಜಾಗಗಳನ್ನ ಅಕ್ವೈರ್ ಮಾಡ್ತಕ್ಕಂಥ ಇರ್ತಕ್ಕಂಥ ಯಾವ್ದಾದ್ರು ದೊಡ್ಡ ಅವ್ಯವಹಾರ ಈ ರಾಜ್ಯದಲ್ಲಿ ಐತೆ ಅಂದ್ರೆ ಇದು ಈ ತರ ಜಮೀನು ಅಕ್ವೈರ್ ಮಾಡ್ತಕ್ಕಂಥ ಕೆಲಸ ಅಷ್ಟೇ. ಆದ ಕಾರಣ ಇದನ್ನ ಇಲ್ಲಿಗೆ ನಿಲ್ಲಿಸ್ಬೇಕು, ಈ ತರ ಸುಳ್ಳು ಸುಳ್ಳು ಆಶ್ವಾಸನೆಗಳನ್ನ ಕೊಡ್ತಕ್ಕಂಥ ಶಾಸಕರು ನಿಲ್ಲಿಸ್ಬೇಕು ಅಂತೇಳಿ ನಾನು ಮನವಿ ಮಾಡ್ಲಿಕ್ಕೆ ಬಯಸ್ತೀನಿ. ನೀವು ಹಿಂದೆ ಒಂದು ಮಾತು ಕೊಟ್ಟಿದ್ರಿ, ಸೋಲೂರನ್ನ ನೆಲಮಂಗಲದಲ್ಲಿ ಸೇರ್ಪಡೆ ಮಾಡ್ಬಿಡ್ತೀವಿ, ಏನಾಯ್ತು ಸ್ವಾಮಿ ಅದು ಶಾಸಕರು? ಹಾಗಾದ್ರೆ ನಾನು ಅವತ್ತು ಹೇಳಿದೆ, ನಾವು ನಮ್ಮ ಡಾಕ್ಟರ್ ಶ್ರೀನಿವಾಸ ಮೂರ್ತಿ ಅವರು ಮಾತಾಡೋದು, ಬಾಲಕೃಷ್ಣ ಅಂದ್ರೆ ಎದುರಾಕೊಂಡು ಸೋಲೂರು ತರ ಸಾಧ್ಯನಾ ಅದು? ಒಂದ್ ಮಾತು ಹೇಳ್ತಾರೆ, ಹಾಗಾದ್ರೆ ಸೋಲೂರು ನಾವು ತಂದೆ ತಂದೆ ಚಾಲೆಂಜ್ ಮಾಡ್ತಿದ್ರಲ್ಲ, ಅದನ್ನ ಯಾಕೆ ಸುಮ್ಮನಾದ್ರಿ? ಯಾವುದೇ ಕಾರಣಕ್ಕೂ ಕೂಡ ಅದೇ ನಿಮ್ಮ ದಿನದಲ್ಲ, 2000ರಿಂದ ಇಲ್ಲಿವರೆಗೂ ಕೂಡ ಯಾರೇ ಶಾಸಕರೆಲ್ಲರೂ ಕೂಡ ಪ್ರಯತ್ನ ಮಾಡ್ಕೊಂಡು ಬಂದ್ರು. ಬಟ್ ಅದು ಅಧಿವೇಶನದಲ್ಲಿ ಪಾಸ್ ಆಗಂತ ಕೆಲಸ ಆಗಲ್ಲ, ಪೆಂಡಿಂಗ್ ಇರ್ತೈತೆ. ಈ ನಿಮ್ಮಲ್ಲೇ ಗೊಂದಲ. ಇದು ಅಷ್ಟೇ, ಬೇಕಾದ್ರೆ ಘಂಟಾಘೋಷ ಹೇಳ್ತಾ ಇದ್ದೀನಿ, ಎಲ್ಲಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಆಗ್ತಾ ಇರ್ತಕ್ಕಂಥದ್ದು ಬಾಲಕೃಷ್ಣಗೂ ಗೊತ್ತು, ಇಲ್ಲಿರ್ತಕ್ಕಂಥ ಶ್ರೀನಿವಾಸಗೂ ಗೊತ್ತು, ಅವರಿಬ್ಬರಿಗೂ ಚೆನ್ನಾಗಿ ಗೊತ್ತು. ಯಾರಾದ್ರೂ ಕೂಡ ಒಂದ್ ಹೇಳಿ ಬಯಸ್ತೀನಿ, ಒಂದ್ ಕಡೆ ಇಡೋಣ, ನಮ್ಮಲ್ಲಿ ಜನಗಳ ಒಕ್ಕಲೆ ಕೂರಿಸ್ತಾರೆ, ಮನೆಗಳು ಹೊಂಟೋಯ್ತವೆ, ಅದು ಇದು ತೊಂದರೆ ಒಂದ್ ಕಡೆ ಒಪ್ಕೊಂತೀನಿ. ಅದು ಸೂಕ್ತವಾದ ಜಾಗ ನಿರ್ಣಯ ಮಾಡಿ ಸಾವಿರಾರು ಎಕರೆ ಗೋಮಾಳ ಇರ್ತಕ್ಕಂಥ ಜಾಗದಲ್ಲಿ ಮಾಡಬೇಡ ಅಂತಕ್ಕಂಥದ್ದು ನಮ್ಮ ವಿಮಾನ ನಿಲ್ದಾಣ ಬರ್ತದೆ ಅಂತಂದ್ರೆ ಎಲ್ಲರೂ ಕೂಡ ಸಂತೋಷ ಪಡ್ತಕ್ಕಂಥ ವಿಚಾರ. ಯಾರು ಮಾಡಬೇಡ ಅಂತ ಹೇಳ್ತಾರೆ? ಅರಣ್ಯ ಇಲಾಖೆ ರಾಜ್ಯ ಕಂಡಂತ ನಮ್ಮ MLA Saheb ಹೇಳ್ದಂಗೆ ಲೀಲಾವತಿ ಮೇಡಮ್ ಸ್ಮಾರಕ ಎಲ್ಲ ಹೊಡೆದಾಕ್ಬಿಡ್ತೀರ ಹಾಗಾದ್ರೆ ಇದೆಲ್ಲ ಸಾಧ್ಯನಾ? ಆ ಅರಣ್ಯ ಇಲಾಖೆಗೆ ಏನು ಮುಂದೆ ಒಂದು ಆ ಕೈಕ ಅರಣ್ಯಕ್ಕೆ ಪರ್ಮಿಷನ್ ತಗೊಳಕ್ ಸಾಧ್ಯನಾ? ಅದು ಏನೇ ಮಾಡ್ಬೇಕಾದ್ರೂ ಕೂಡ ಯಾರೇ ಇದ್ರು ಕೂಡ ಎಲ್ಲಿ ಬೇಕಾದ್ರೂ ಪರ್ಮಿಷನ್ ತರ್ಬೋದು. ಅರಣ್ಯ ಇಲಾಖೆ ಇರ್ತಕ್ಕಂಥ ಜಾಗದ ಪರ್ಮಿಷನ್ ತರ ಸಾಧ್ಯನೇ ಇಲ್ಲ. ಇದು ನಮ್ಮ ಶಾಸಕರು ಗೊತ್ತಿಲ್ವಾಗಾದ್ರೆ ಯಾಕೆ ಮಾತು ಸ್ವಲ್ಪ ಸೋಂದೆಹಳ್ಳಿನ ನೀವು ಬೈಂಡರ್ ಮಾಡಕ್ ಹೋಗ್ತಾ ಇದ್ರಿ? ಸೋಂದೆಹಳ್ಳಿ ಜಾಗದಲ್ಲಿ ಮಾಡಕ್ ಬಿಡಲ್ಲ, ಮಾಡ್ಬಿಲ್ಲ ಎಲ್ಲಿ ಮಾಡಿಸ್ತೀರಿ? ನಿಮ್ಗೆ ಪಕ್ಕಾ ಗೊತ್ತು, ಆರು ಒಳ್ಳಿತು ತೊಂದ್ರೆ ಇಲ್ಲ. ಆದ್ರೆ DK Shivakumar ಮಾತಾಡಿದ್ದು ಆಗದೆ, ಮೀಟಿಂಗ್ ಮಾಡಿದ್ದು ಆಗದೆ, ತಗೊಳ್ಳೋ ಪ್ರಯತ್ನ ಮಾಡಿದ್ದು ಆಗದೆ, ಇದೆಲ್ಲ ಖಂಡಿಸೋ ತಂತ್ರ ಯಾಕೆ? ನಮ್ಮ ತಾಲೂಕಲ್ಲಿರ್ತಕ್ಕಂಥ ಜನಗಳನ್ನ ದಾರಿ ತಪ್ಪಿಸಿದ ಕೆಲಸ ಯಾಕೆ? ದಯಮಾಡಿ ಅದನ್ನು ಮಾಡಬಾರ್ದು ಅಂತಕ್ಕಂಥದ್ದು ನಮ್ಮೆಲ್ಲ ಭಾರತೀಯ ಜನತಾ ಪಾರ್ಟಿ ಮತ್ತು JDS ಕಾರ್ಯಕರ್ತರ ಒಕ್ಕಲರಾಗಿ ನಮ್ಮ ಶ್ರೀನಿವಾಸ ಮೂರ್ತಿ ನೇತೃತ್ವದಲ್ಲಿ ನಾವು ಅದನ್ನ ಹೋರಾಟ ಮಾಡಿ ಸಿದ್ಧ ಇದ್ದೀವಿ.